ಗಂಗಮ್ಮದೇವಿ ಜಾನಪದ ಕೋಲಾಟ ಮತ್ತು ಸಾಂಸ್ಕೃತಿಕ ಟ್ರಸ್ಟ್ಗೆ ಭೂಮಿ ಮಂಜೂರು ಮಾಡಲು ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ. ದೃಶ್ಯದಲ್ಲಿ ಕಾಣುತ್ತಿರುವ ಜಿ ಶ್ರೀನಿವಾಸ್ ಅವರು ಮೂಲತಃ ಕೋಲಾರ ಜಿಲ್ಲೆ ಬಂಗಾರಪೇಟೆ ತಾಲೂಕಿನವರಾಗಿ ಅರೆ ಮಿಲಿಟರಿ ಸೇನಾಪಡೆಯಲ್ಲಿ ಸೈನಿಕರಾಗಿ ಸೇರಿ ಯುದ್ಧರಂಗದಲ್ಲಿ ಆಳವಾಗಿ ಗಾಯಗೊಂಡು ನಿವೃತ್ತರಾಗಿ ಸುಮ್ಮನೆ ಕೂರ್ದಿರದ ಮನೋಭಾವವನ್ನು ಹೊಂದಿರದ ಇವರು 40 ವರ್ಷಗಳಿಂದ ಕೋಲಾಟ ಮತ್ತು ರಂಗಭೂಮಿ ಕಲೆಯಲ್ಲಿ ಅನುಭವವನ್ನು ಹೊಂದಿರುವ ಇವರು ತಮ್ಮಲ್ಲಿರುವ ಕಲೆ ತಮ್ಮಲ್ಲೇ ನಶಿಸಿ ಹೋಗಬಾರದು, ಭಾರತದ ಮುಂದಿನ ಪೀಳಿಗೆಗೆ ಉಳಿಯುವಂತಾಗಲಿ ಎಂಬ ನಿಟ್ಟಿನಿಂದ ಶ್ರೀ ಗಂಗಮ್ಮ ದೇವಿ ಜಾನಪದ ಕೋಲಾಟ ಮತ್ತು ಸಾಂಸ್ಕೃತಿಕ ಟ್ರಸ್ಟನ್ನು ಸ್ಥಾಪನೆ ಮಾಡಿ ಆ ಮುಖಾಂತರವಾಗಿ ಉಚಿತವಾಗಿ ಕೋಲಾಟ, ರಂಗಭೂಮಿ ಸೇರಿದಂತೆ ಇತರ ವಾದ್ಯ ಪರಿಕರ ಕಲೆಯನ್ನು ಕಲಿಸುತ್ತಿದ್ದಾರೆ. ಆ ನಿಟ್ಟಿನಲ್ಲಿ ಟ್ರಸ್ಟ್ನ ಕಚೇರಿ ನಿರ್ಮಾಣಕ್ಕಾಗಿ ಮಲ್ಲಸಂದ್ರ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಒಂದು ಸ್ಥಳವನ್ನು ಮಂಜೂರು ಮಾಡಿಕೊಡುವಂತೆ ತಾಲೂಕು ದಂಡಾಧಿಕಾರಿಗಳಾದ ಸೋಮಶೇಖರ್ ಅವರಿಗೆ ಮನವಿ ಪತ್ರವನ್ನು ನೀಡಿದ್ದಾರೆ. ಬನ್ನಿ, ಅವರ ಮನದಾಳದ ಮಾತುಗಳನ್ನೊಮ್ಮೆ ಕೇಳೋಣ.
ನಮಸ್ಕಾರ, ನಮ್ಮ ಹೆಸರು ಜಿ ಶ್ರೀನಿವಾಸ್ ಅಂತ. ನಾವು ಕೇಂದ್ರೀಯ ಮೀಸಲು ಪೊಲೀಸ್ ಪಡೆಯಲ್ಲಿ 24 ವರ್ಷ ದೇಶ ಸೇವೆ ಮಾಡ್ಕೊಂಡು ಅಂಗವಿಕಲರಾಗಿ, 60% ಅಂಗವಿಕಲರಾಗಿ ನಿವೃತ್ತರಾಗಿ ಬಂದವು. ಯಾವ ರೀತಿ ನಮ್ಮ ಭಾರತ ದೇಶದಲ್ಲಿ ಎಲ್ಲ ರಾಜ್ಯಗಳಲ್ಲೂ, ಭಾರತ ದೇಶದಲ್ಲಿರುವಂತಹ ಸುಮಾರು 28-30 ರಾಜ್ಯಗಳಲ್ಲಿ ನಾನು ಸರ್ವಿಸ್ ಮಾಡಿಕೊಂಡು 60% ಅಂಗವಿಕಲನಾಗಿ ಮನೆಗೆ ಬಂದಾಗ ನನಗೆ ಸುಮಾರು ಒಂದು 40ರಿಂದ 45 ವರ್ಷದ ಅನುಭವ ಈ ರಂಗಭೂಮಿನಲ್ಲಿ, ಕೋಲಾಟದಲ್ಲಿ, ಜಾನಪದ ಕಲೆಗಳಲ್ಲಿ ಒಂದು 40-45 ವರ್ಷದ ಅನುಭವ ಆಯಿತು. ಸಣ್ಣ ಮಕ್ಕಳಿಂದ ನಾವು ಬಣ್ಣ ಹಾಕ್ಕೊಂಡು ಓಡಾಡ್ಕೊಂಡಿದ್ದವರು. ಪೆನ್ಷನಾಗಿ ಮನೆಗೆ ಬಂದ ಮೇಲೆ ನಮಗೂ ಅನ್ನಿಸ್ತು, ಇಷ್ಟು ದಿವಸ ಸೆಂಟ್ರಲ್ ಗೌರ್ಮೆಂಟಲ್ಲಿ ಸರ್ವಿಸ್ ಮಾಡ್ಕೊಂಡು ಬಂದಿದ್ದೀವಿ, ಇನ್ನು ಮುಂದೆನೂ ಏನಾದರೂ ಮಕ್ಕಳಿಗೆ ನಮ್ಮ ಹತ್ರ ಇರುವಂಥ ವಿದ್ಯೆನ, ಜಾನಪದ ಕಲೆನ ನಮ್ಮಲ್ಲೇ ಅಳಿಸಿ ಹೋಗೋದು ಬೇಡ, ಯಾವುದಾದ್ರೂ ಒಂದು ನಾಲ್ಕು ಮಕ್ಕಳಿಗೆ ಒಂದಷ್ಟು ಕಲೆ ಕಲಿಸೋಣ ಅನ್ನೋ ಭಾವನೆಯಿಂದ ಈ ಕೂಗೂರು ಶ್ರೀ ವರಸಿದ್ಧಿ ವಿನಾಯಕ ಕೋಲಾಟ ತಂಡ, ಇವ್ರು ನಮ್ಮ ಆನಂದ್ ಅಂತಿದ್ದಾರೆ. ಆನಂದ್ ಅವ್ರ ತಂದೆಯವರು ಸಿದ್ಧಲಿಂಗಪ್ಪ ಅಂತೇಳ್ಬಿಟ್ಟು ಒಬ್ಬರು ಗುರುಗಳು, ಅವ್ರಿಗೇನೋ ಒಂದಷ್ಟು ಅಲ್ಪ ಸ್ವಲ್ಪ ಅವ್ರಿಗೆ ಗೊತ್ತಿದ್ದ ಮಟ್ಟಿಗೆ ಕೋಲಾಟ ಹೇಳ್ಕೊಂಡು ಬಂದಿದ್ದರು. ಯಾವುದೋ ಕಾರಣಾಂತರಗಳಿಂದ ನಾವು ಅವ್ರ ಹತ್ರ ಒಬ್ರಿಗೊಬ್ರು ಪರಿಚಯ ಆಯಿತು. ಅಲ್ಲಿ ಹೋಗ್ಬಿಟ್ಟು ಅವ್ರಿಗೋಗಿ ನಮ್ಮಂಥ ಇದ್ದಿದ್ದಂತಹ ಕಲೆನ ಅವ್ರಿಗೆ ಸ್ವಲ್ಪ ಹಂಚ್ಕೊಂಡು ಅವ್ರಿಗೆ ಬೇಸ್ಮೆಂಟ್ ಸ್ವಲ್ಪ ಹೇಳ್ಕೊಟ್ಟು ಸುಮಾರು ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಜಿಲ್ಲೆಗಳಲ್ಲಿ ಕೈವಾರ ಆಗಿರ್ಬೋದು, ಕೋಲಾರ ಜಿಲ್ಲೆ ಆಗಿರ್ಬೋದು, ರೈತರ ಭವನ ಇರ್ಬೋದು, ಅಂಬೇಡ್ಕರ್ ಭವನದಲ್ಲಾಗಿರ್ಬೋದು, ರೈತ ಚಳುವಳಿಗಳಲ್ಲಿರ್ಬೋದು, ಸೌತಡ್ಕಲ್ಲಿರ್ಬೋದು, ಕುಕ್ಕೆ ಸುಬ್ರಹ್ಮಣ್ಯ ಇರ್ಬೋದು, ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದೇವಸ್ಥಾನದಲ್ಲಿರ್ಬೋದು, ಸುಮಾರು ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಸುಮಾರು ಜಾಗಗಳಲ್ಲಿ ನಮ್ಮ ಕಲೆಯನ್ನು ತೋರಿಸಿ, ಸುಮಾರು ಜನಕ್ಕೆ ಈ ಹಳ್ಳಿ ಸೊಗಡು ಏನು ಅನ್ನೋದನ್ನು ನಾವು ತೋರಿಸಿ, ನಮ್ಮದೇ ಆದ ಹಾಡು ಯಾವ ರೀತಿ ಜನಪದ ಅಂತ ಏನಪ್ಪ ಅಂತಂದ್ರೆ ಹಾಡಿಂದ ಹಾಡಿಗೆ, ಬಾಯಿಂದ ಬಾಯಿಗೆ, ಕೋಲಿಂದ ಕೋಲಿಗೆ ಹರಳುವಂಥ ಜನಪದ ಕಲೆ. ನಮ್ಗೆ ನಮ್ಮ ಹತ್ರ ಏನು ಕಲೆ ಇತ್ತು, ಆ ಕಲೆ ನಮ್ಮ ಹತ್ರ ನಶಿಸಿ ಹೋಗಬಾರ್ದು ಅಂತ ಹೇಳ್ಬಿಟ್ಟು ಉಳಿದ ಮಕ್ಕಳಿಗೂ ಒಂದಷ್ಟು ಕಲಿಸ್ಬೇಕು ಅನ್ನೋ ಒಂದು ಜಾಗೃತಿಯಲ್ಲಿ ನಾವೊಂದು ಸಂಘ ಕಟ್ಕೊಂಡಿದ್ದೀವಿ, ಟ್ರಸ್ಟ್ ಮಾಡ್ಕೊಂಡಿದ್ದೀವಿ, ಶ್ರೀ ಗಂಗಮ್ಮ ಜಾನಪದ ಕೋಲಾಟ ಮತ್ತು ಸಾಂಸ್ಕೃತಿಕ ಟ್ರಸ್ಟ್ ಅಂತ. ಸುಮಾರು ಕಡೆ ಹಳ್ಳಿಗಳಲ್ಲಿ ಹೋಗಿ ಮಕ್ಕಳಿಗೆ ಉಚಿತವಾಗಿ ಕೋಲಾಟ ಆಟ ಪಾಠಗಳನ್ನು ಕಲಿಸ್ಕೊಂಡು ಮರದ ಕೆಳಗಡೆ ಕಲಿಸುವಂಥ ಪರಿಸ್ಥಿತಿ ಬಂದಿದೆ, ಸ್ಕೂಲುಗಳಲ್ಲಿ ಕಲಿಸುವಂಥ ಕೆಲಸ ಹೋಗಿ ಬಂದಿದೆ. ಹಾಗಾಗ್ಬಿಟ್ಟು ಈ ಮಾನ್ಯ ಶ್ರೀ ತಹಸೀಲ್ದಾರಂತಹ ಸೋಮಶೇಖರ್ ಅವರಿಗೆ ನಾವೊಂದು ಇವತ್ತೊಂದು ಲೆಟ್ರ್ ಕೊಟ್ಟಿದ್ದೀವಿ. ನಮಗೂ ಎಲ್ಲೋ ಒಂದು ಅಷ್ಟಾಗಲ ಇರೋದಕ್ಕೆ ಸರ್ಕಾರಿ ಭೂಮಿಯನ್ನು ಮಂಜೂರು ಮಾಡಿದರೆ ಆ ಮಕ್ಕಳಿಗೆ ಸುಮಾರು ಜನ ನಾವು ಇತ್ತೀಚೆಗೆ ನಾವು ಮಲ್ಸಂದ್ರದಲ್ಲಿ ನೋಡ್ತಾ ಇದ್ದೀವಿ, ಪಾಪ ಪೋಷಕರು ಮಕ್ಕಳನ್ನ ಒಂದು ಭರತನಾಟ್ಯ ಆಗಿರ್ಬೋದು, ನಮ್ಮ ಹತ್ರ ಭರತನಾಟ್ಯ ವಿದ್ಯಾವಂತರಿದ್ದಾರೆ, ಚಿತ್ರಕಲಾ ವಿದ್ಯಾವಂತರಿದ್ದಾರೆ, ಡಿಗ್ರಿಗಳು ಡಬಲ್ ಡಬಲ್ ಡಿಗ್ರಿಗಳು ಮಾಡ್ಕೊಂಡಿರೋ ವಿದ್ಯಾವಂತರಿದ್ದಾರೆ, ಸಂಗೀತ ವಿದ್ಯಾವಂತರಿದ್ದಾರೆ. ನಮಗೇನಾದರೂ ಒಂದಷ್ಟು ಭೂಮಿ ಕೊಟ್ಟು ನಮಗೊಂದಷ್ಟು ಆಶ್ರಯ ಕೊಟ್ಟರೆ ಟೂ ವೀಲರ್ಗಳಲ್ಲಿ ಮಕ್ಕಳನ್ನ ಕರ್ಕೊಂಬಂದು ಹೊಸಕೋಟೆಯಲ್ಲಿ ಸಿಟಿನಲ್ಲಿ ತಗೊಂಡೋಗಿ ಬಿಡೋದು, ಅವರು 1 ಗಂಟೆ 2 ಗಂಟೆಗಳ ಕಾಲ ಅಲ್ಲಿ ಅವರು ಸಂಗೀತ ಆಟ ಪಾಠಗಳನ್ನು ಕಲಿಯೋದು, ಮತ್ತು ತಂದೆ ತಾಯಿ ಕಾತ್ಕೊಂಡಿದ್ದು ಅವ್ರನ್ನ ಕರ್ಕೊಂಡೋಗಿ ಮನೆಗೆ ಬಿಡೋದು, ಇಂಥ ಪರಿಸ್ಥಿತಿ ಬಾರ್ದಂಗೆ ನಾವು ಒಂದಷ್ಟು ಜಾಗ ಮಾಡಿ ನೆಲೆಯನ್ನು ಇಟ್ಕೊಂಡು ಒಂದು ಜಾಗದಲ್ಲಿ ಒಂದಷ್ಟು ಮಕ್ಕಳಿಗೆ ವಿದ್ಯಾಭ್ಯಾಸ ಕಲಿಸ್ಬೇಕು, ನಮಗೆ ಗೊತ್ತಿರೋ ವಿದ್ಯೆನ ಅವ್ರಿಗೆ ಹಂಚ್ಕೊಬೇಕು ಅನ್ನೋ ಭಾವನೆಯಿಂದ ಮಾನ್ಯ ತಹಸೀಲ್ದಾರ್ ಅವ್ರಿಗೆ ಇವತ್ತು ದಿವಸ ಪತ್ರ ಕೊಟ್ಟಿದ್ದೀವಿ, ಮನವಿ ಮಾಡ್ಕೊಂಡಿದ್ದೀವಿ. ಮುಂದೆ ಅವರು ಆಯಿತು, ನಮ್ಮಿಂದ ಕೈಲಾಗಿ ಸಹಾಯ ಮಾಡ್ತೀವಂತಾನು ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಇದ್ರ ಮುಂದೆ ನೋಡೋಣ ಜನಪದ ಕಲೆಗೆ ಯಾರು ಎಷ್ಟು ಆಸಕ್ತಿ ಉಳ್ತಾರೆ ಅಂತ. ಇಷ್ಟು ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತೀನಿ. ಧನ್ಯವಾದಗಳು.